ನಮಸ್ಕಾರ ಪ್ರತಿ ವರ್ಷ ಸುದೀಪ್ ಅವರ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿಗಳಾಗಲಿ ಸ್ನೇಹಿತರಾಗ್ಲಿ ಯಾವುದೇ ಥರವಾದ ಒಂದು ಒಳ್ಳೆ ಕಾರ್ಯಗಳು ನಡೆಸ್ತಾನೆ ಬಂದಿದ್ದಾರೆ ಅದು ರಕ್ತದಾನ ಅನ್ನದಾನ ಆಗಲಿ ಬಡ ಮಕ್ಕಳಿಗೆ ಸಹಾಯ ಆಗಲಿ ಯಾವುದೇ ಒಂದು ರೀತಿಯಲ್ಲಿ ಅವ್ರದೇ ಆದ ಒಂದು ಸಣ್ಣ ಕಾಣಿಕೆ ನಮ್ಮ ಸಮಾಜಕ್ಕೆ ಮಾಡ್ತಾ ಇದ್ದಾರೆ ಈ ವರ್ಷ ಅವರ ಹುಟ್ಟುಹಬ್ಬಕ್ಕೆ ನಾನು ಆರ್ಗನ್ ಮತ್ತು ಟಿಶ್ಯೂ ಅಂದರೆ ಅಂಗ ಮತ್ತು ಅಂಗಾಂಶಗಳ ಡೊನೇಷನ್ ಮಾಡಿದ್ದೀನಿ ಅದರ ಪ್ರಕ್ರಿಯೆ ಬಹಳ ಸುಲಭವಾಗಿದೆ ಅದ್ರ ಡೀಟೇಲ್ಸ್ ಎಲ್ಲ ಕ್ಯಾಪ್ಷನ್ ಅಲ್ಲಿ ಬರುತ್ತೆ ನಿಮ್ದು ಒಂದು ಸಣ್ಣ ನಿರ್ಧಾರದಿಂದ ಒಂದು ಜೀವ ಉಳಿಯುತ್ತೆ ಅಂದ್ರೆ ಅಂತ ದೊಡ್ಡ ಕೆಲಸ ಬೇರೆ ಇಲ್ಲ ನಮ್ಮ ಕಿಚ್ಚ ಸುದೀಪ್ ಕೇರ್ ಫೌಂಡೇಶನ್ ಕೆ ಎಸ್ ಸಿ ಎಫ್ ಮೂಲಕ ನಾನು ಈ ರಿಜಿಸ್ಟ್ರೇಷನ್ ಮಾಡಿದ್ದೀನಿ ನೀವು ದಾನ ಮಾಡಿ ಅಂತ ನನ್ನ ಹಂಬಲ್ ರಿಕ್ವೆಸ್ಟ್ ಸಣ್ಣ ಒಂದು ಕೋರಿಕೆ ಇವತ್ತು ಈ ವರ್ಷ ಐವತ್ತೆರಡು ತುಂಬಿದೆ ಯಾಕಂದ್ರೆ ಸುದೀಪ್ ಅವರಿಗೆ ಐವತ್ತೆರಡನೇ ಹುಟ್ಟುಹಬ್ಬ ಅಂತ ಐವತ್ತೆರಡು ಜನ ನಮ್ಮ ಟೀಮ್ ಇಂದ ಪ್ಲೆಜ್ ಮಾಡಿದ್ದಾರೆ ಈಗ ಇಂಥ ಒಂದು ಡೊನೇಷನ್ ಮಾಡಬೇಕು ಅಂದ್ರೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು ಅದರಲ್ಲಿ ನಾವು ನಮ್ಮ ಸ್ವಾಸ್ಥ್ಯ ನಮ್ಮ ಆರೋಗ್ಯನ ಫಸ್ಟ್ ಕಾಪಾಡ್ಕೊಬೇಕು ಅದಕ್ಕೆ ನೀವು ಸ್ವಸ್ಥರಾಗಿರಿ ಫಸ್ಟ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಆವಾಗ ಇದಕ್ಕೊಂದು ಅರ್ಥ ಬರುತ್ತೆ ನಾವು ಯಾವಾಗ ಹೋಗ್ತೀವಿ ನಮಗೆ ಗೊತ್ತಿಲ್ಲ ನಮ್ಮ ಜೀವನ ನಮ್ಮ ಕೈಯಲ್ಲಿ ಇಲ್ಲ ಹಾಗಾಗಿ ನೀವು ಮಾಡಿ ಅಂತ ನನ್ನ ಮನವಿ ನಮಸ್ಕಾರ